ಬಹಳಷ್ಟು ಪೈಪೋಟಿ ಕ್ಷೇತ್ರವಾಗಿರುವಂತಹ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಅವರು ಶಾಂತ ರೀತಿಯಲ್ಲಿ ಒಂದು ಉಡುಪಿಯ ಕೃಷ್ಣನ ಮಠಕ್ಕೆ ದರ್ಶನ ಕೊಟ್ಟು ಅಲ್ಲಿ ಎಲ್ಲರೂ ಮತದಾರರಲ್ಲಿ ಹಕ್ಕು ಚಲಾಯಿಸುವಂತೆ ವಿನಂತಿ ಮಾಡಿಕೊಂಡಿದ್ದಾರೆ. ಎಸ್, ಉಡುಪಿ ಚಿಕ್ಕಮಗಳೂರು ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ ಶೋಭಾ ಕರಂದ್ಲಾಜೆ ಬೆಳಿಗ್ಗೆಯೇ ಉಡುಪಿ ಕೃಷ್ಣನ ದರ್ಶನ ಮಾಡಿಕೊಂಡು ಒಂದು ದೇವರಲ್ಲಿ ಪ್ರಾರ್ಥಿಸಿಕೊಂಡಿದ್ದಾರೆ. ಒಂದು ಒಳ್ಳೆ ರೀತಿಯಲ್ಲಿ ಮತದಾನ ನಡೀಬೇಕು, ಒಳ್ಳೆ ಅಭ್ಯರ್ಥಿ ಆಯ್ಕೆ ಆಗಬೇಕು ಅನ್ನೋಂಥದ್ದು ಕೂಡ ಅವರೊಂದು ಬೇಡಿಕೆಯಾಗಿತ್ತು. ಹಾಗೆಯೇ ಮತದಾರರಲ್ಲಿ ಒಂದು ವಿನಂತಿಯನ್ನ ಮಾಡಿಕೊಂಡಿದ್ದಾರೆ, ನಿಮ್ಮೆಲ್ಲರೂ ತಮ್ಮ ಅಮೂಲ್ಯವಾದ ಮತವನ್ನ ಚಲಾಯಿಸಬೇಕು ಅನ್ನುವಂಥದ್ದು ಕೂಡ ಅವರೊಂದು ಮನವಿಯಾಗಿದೆ. ಯಾರು ಕೂಡ ಮತದಾನದ ಹಿಂದುಳಿಬೇಡಿ, ಎಲ್ಲರೂ ಕೂಡ ಮತದಾನ ಮಾಡಿ ತಮ್ಮ ಅಮೂಲ್ಯವಾದ ಮತವನ್ನ ಇವತ್ತು ಹಾಕಿ ಮತದಾನ ಮಾಡದೆ ನೀವು ಹಿಂಜರಿಬೇಡಿ ಅನ್ನುವಂಥದ್ದು ಕೂಡ ಒಂದು ಕಿವಿ ಮಾತನ್ನ ಹೇಳಿದ್ದಾರೆ.
ಉಡುಪಿಯಿಂದ ಹೊರಟಿದ್ದೀನಿ. ಕಾರ್ಕಳ ಮೂಲಕ ಮೂಡಿಗೆರೆಗೆ ಹೋಗಿ, ಅಲ್ಲಿಂದ ಚಿಕ್ಕಮಗಳೂರು ಹೋಗಿ, ಸಂಜೆ ಹೊತ್ತಲ್ಲಿ ನಾನು ಬೆಂಗಳೂರಲ್ಲಿ ನನ್ನ ಓಟನ್ನು ಮಾಡುವಲ್ಲಿದ್ದೀನಿ. ಅದಕ್ಕಾಗಿ ಬೆಳಿಗ್ಗೆನೇ ಇವತ್ತು ಮೊದಲ ಈ ಕೃಷ್ಣನ ದರ್ಶನ, ಅನಂತೇಶ್ವರನ ದರ್ಶನ ಆಗಿದೆ, ಸ್ವಾಮೀಜಿಗಳ ದರ್ಶನ ಆಗಿದೆ. ಅವರೆಲ್ಲರೂ ನಮ್ಮನ್ನು ಹರಸ್ತಾರೆ. ದೇಶದ ಉಳಿವಿಗಾಗಿ, ದೇಶದ ರಕ್ಷಣೆಗಾಗಿ ಅವರೆಲ್ಲರ ಆಶೀರ್ವಾದ ಇದೆ ಅಂತ ಹೇಳಿದ್ದಾರೆ. ಅದಕ್ಕಾಗಿ ತುಂಬ ಖುಷಿಯಾಗಿದೆ. ಹಾಗೆಯೇ ಮಧ್ಯಾಹ್ನ ವೇಳೆಗೆ ನಾನು ಚಿಕ್ಕಮಗಳೂರು ತಲುಪ್ತೀನಿ. ಎಲ್ಲ ದಾರಿಯಲ್ಲಿ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಎಲ್ಲ ಬೂತ್ಗಳಿಗೆ ಭೇಟಿ ಕೊಡುವಂಥದ್ದನ್ನು ಕೂಡ ಮಾಡ್ತಾ ಇದ್ದೀನಿ.